ಈಗ ಮೊನ್ನೆ ನಡೆದ ವೇದ ಕ್ಯಾಪ್ಚರಿಂಗಲ್ಲಿ ಧನಂಜಯ ಯಾಕೆ ಬಂದಿಲ್ಲ ಅಂತ ತುಂಬ ಜನ ಕ್ವಶನ್ಸ್ ಕೇಳ್ತಿದ್ರು. ಏನಕ್ಕೆ ಅಂದರೆ ಉತ್ತರ ಇಲ್ಲಿದೆ ನೋಡಿ ಫ್ರೆಂಡ್ಸ್. ನಮ್ಮ ಪ್ರಶಾಂತನ ಕ್ಯಾಪ್ಟನ್ಶಿಪ್ಪಲ್ಲಿ ನಡೆದ ಕಾರ್ಯಾಚರಣೆ ಅದು. ಆದರೆ ಧನಂಜಯ ಬ- ಪಾಲ್ಗೊಂಡಿರಲಿಲ್ಲ. ಏನಕ್ಕೆ ಅಂದರೆ ಧನಂಜಯ ಬಂದು ಫ್ಯೂಚರ್ ಅಂಬಾರಿ ಆನೆ ಅಂತಲೇ ಗುರ್ಸ್ಕೊಂಡಿದೆ. ಈಗ ಅಭಿಮನ್ಯು ಎರಡು ವರ್ಷ ರಿಟೈರ್ಡ್ ಆದಮೇಲೆ ಆ ಜಾಗಕ್ಕೆ ಯಾರು ಅಂತ ಕೇಳಿದ್ರೆ ಫಸ್ಟ್ ಬರೋದೇ ನಮ್ಮ ಮ- ಧನಂಜಯನ ಹೆಸರು. ಅವನ ಹೈಟು, ಅವ್ನ ದಂತ, ಅವ್ನ ಫಿಸಿಕ್ ಆಗಿರ್ಬೋದು. ಅವ್ನ ದಂತನೂ ಸ್ವಲ್ಪ ಮುಂದೆ ಕಟ್ ಮಾಡಿದ್ದಾರೆ ನೋಡಿ ಈಗ ಹೊಸದಾಗಿ. ಆದ್ದರಿಂದ ಅವನು ಬ ಬಂದಿಲ್ಲದೆ ಇರ್ಬೋದು. ಅದಾದಮೇಲೆ ನೆಕ್ಸ್ಟ್ ಲೈನ್ ಎಲಿಫೆಂಟ್ಸ್ ಅಂತ ಏನು ಕರೀತಾರೆ, ಅದಾದಮೇಲೆ ಅದು ಆನೆಗಳು ತುಂಬ ಇದೆ, ಅದಕ್ಕೂ ಚಾನ್ಸ್ ಸಿಗಲಿ ಅಂತ ಇದು ಇರ್ಬೋದು. ಈಶ್ವರ ಆಗಿರ್ಬೋದು, ಲಕ್ಷ್ಮಣ ಆಗಿರ್ಬೋದು, ಕಂಜನ್ ಆಗಿರ್ಬೋದು, ಈಗ ಹೊಸದಾಗಿ ಶ್ರೀಕಂಠ ದತ್ತನೂ ಬಂದಿದೆ. ಆದ್ದರಿಂದ ಎಲ್ಲ ಆನೆಗಳಿಗೂ ಸ್ವಲ್ಪ ಟ್ರೈನ್ ಟ್ರೈನ್ ಆಗಲಿ ಅಂದ್ಬಿಟ್ಟು ಆ ಕಾರಣದಿಂದನೂ ಆ, ಧನಂಜಯಂಗೆ ರೆಸ್ಟ್ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಬರೋ ಕ್ಯಾಪ್ಚರಿಂಗಲ್ಲಿ ರೆಸ್ಟ್ ಕೊಡ್ಬೋದು ಅಂತ ಮಾಹಿತಿ ಇದೆ. ಇನ್ನು ಯಾವುದೇ ರೀತಿ ಕ್ಯಾಪ್ಚರಿಂಗ್ ಬರಲ್ಲ ಧನಂಜಯ. ಇನ್ನು ನೆಕ್ಸ್ಟ್ ಏನಿದ್ರು ದಸರಾಗೆ ಬಂದು ಮರಳು ಮೂಟೆ ತಾಲೀಮ್ ಆಗಿರ್ಬೋದು, ಮರದಂಬಾರಿ ತಾಲೀಮ್ ಆಗಿರ್ಬೋದು, ಅದನ್ನು ಮಾಡೋಕ್ಕೆ ರೆಡಿ ಇರ್ತಾನೆ. ಏನಕ್ಕಂದರೆ ಅವನು ಆಫ್ the best contender ಅವನು ಅಂಬಾರಿಗೆ. ಅವನು ಅಂಬಾರಿ ಹೊರಕ್ಕೆ ಅಂತಲೇ ಏ ಸೂಟೇಬಲ್ ಆನೆ ಅಂತಲೇ ಹೇಳ್ಬೋದು. ಅವ್ನ ದಂತ ನೋಡ್ತಾ ಇರ್ಬೋದು ನೀವು, ಅವ್ನ ಮುಖ ಲಕ್ಷಣ ಆಗಿರ್ಬೋದು, ಅವ್ನ ಹೈಟ್ ಆಗಿರ್ಬೋದು, ಎಲ್ಲನೂ ಸೂಪರ್ ಆಗಿದೆ. ಹಾಗೂ ಇವನು ಪಟ್ಟದಾನೆ ಆಗಿನೂ ಕೆಲಸ ಮಾಡಿದ್ದಾನೆ. ಈ ಸತಿ ನಿಶಾನೆ ಆಗಿನೂ ಕೆಲಸ ಮಾಡ್ದ. ಆದ್ದರಿಂದ ಅವ್ನಿಗೆ ಎಲ್ಲ ರೀತಿ ರೆಸ್ಟ್ ಕೊಟ್ಟಿದ್ದಾರೆ, ಏನು ತೊಂದರೆ ಆಗಬಾರ್ದು ಅಂತ.